ನೀವೇನು ನೋಡ್ತಿದ್ದೀರಾ, ಈ ಕೋಳಿ ಮರಿಗಳು ಒಂದು ವೀಕು ಅಂದರೆ 7 ಡೇಸ್ ಕೋಳಿ ಮರಿ ನೋಡ್ತಿರ್ಬೋದು ಹೇಗೆ ಆ್ಯಕ್ಟಿವ್ ಆಗಿದೆ ಅಂತ. ಇದ್ರ ತುಂಬ ಇನ್ಫಾರ್ಮೇಷನ್ ಇದೆ, ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. Hi, welcome to Smiley Farming 24. ಯಾರಾದರೂ ಕೂಡ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಟ್ಬಿಡಿ. ಕೋಳಿ ಪ್ರಿಯರಾಗಿದ್ದರೆ, ನಾಟಿ ಕೋಳಿ ಪ್ರಿಯರಾಗಿದ್ದರೆ ಓಕೆನಾ. ಏನಿಲ್ಲ, ಇವಾಗ ನೋಡ್ತಿದ್ದೀರಲ್ಲ, ಇದು ನನ್ನ ಫಾರ್ಮ್ ಹೌಸಲ್ಲಿ 19ನೇ ಬ್ಯಾಚ್ ಮತ್ತು 20ನೇ ಬ್ಯಾಚ್ ಎರಡು ಕೋಳಿಯಿಂದ 30 ಕೋಳಿ ಮರಿ ಆಗಿದೆ. ಎರಡು ಕೋಳಿಯಿಂದ 30 ಮರಿ 30 ಮರಿ ಇದೆ, ನೋಡ್ತಿರ್ಬೋದು. ನಾನೇನು ಮಾಡ್ತೀನಿ ಅಂದರೆ, ಕೋಳಿ ಮರಿ ಆದ ತಕ್ಷಣ 3 ಡೇಸ್ ಅಷ್ಟೇ ಅದೇ ಪ್ಲೇಸಲ್ಲಿ ಇರುತ್ತೆ. ಮರಿ ಎಲ್ಲಿ ಕವೆ ಕೂರಿಸಿರ್ತೀವಿ ಆ ಪ್ಲೇಸಲ್ಲಿ ಇಟ್ಟಿರ್ತೀನಿ ಮರಿ ಆದರೂ ಕೂಡ 3 ದಿನ. ಅದಾದಮೇಲೆ ಅದು ಯಾವ ಒಂದು ಸತಿ ಎದ್ದು ಬರುತ್ತೆ, ಆಮೇಲೆ ಆ ಪ್ಲೇಸ್ ಬಿಡಲ್ಲ. ಇನ್ನು ಒಂದೆರಡು ದಿನ ಒಳಗಡೆ ಮನೆ ಒಳಗಡೆ ಇರುತ್ತೆ, ಒಂದು 2 ಡೇಸು. ಅದಾದಮೇಲೆ ತಕ್ಷಣ ನಾನೇನು ಮಾಡ್ತೀನಿ, ಈಚೆ ಈ ಬಿಸಿಲಿಗೆ ಈ ಬೆಳಗಿನ ಜಾವ ಒಂದು 8 ಗಂಟೆಗೆಲ್ಲ ಏನು ಮಾಡ್ತೀನಿ, ಎಲ್ಲನೂ ಹೊಡ್ಕೊಂಡು ಈಚೆ ಬಿಟ್ಬಿಡ್ತೀನಿ. ನೀವು ನೋಡ್ತಿರ್ಬೋದು, ಎಲ್ಲ ಔಟ್ಸೈಡ್ ಇದೆ. ಅಲ್ಲೊಂದು ಬೆಚ್ಚ ನೋಡಿದ್ರಿ, ಇಲ್ಲೊಂದು ಬೆಚ್ಚ ನೋಡಿ, ಎರಡು ಕೋಳಿ ಇದೆ. ಎರಡು ಕೋಳಿಯಿಂದ 28 30 ಮರಿ ಇದೆ. ಅಂದರೆ ಒಂದು ಕೋಳಿಗೆ 16 16 ಮೊಟ್ಟೆ ಕೂರಿಸಿದ್ದು, ಇನ್ನೊಂದು ಕೋಳಿಗೆ 13 ಮೊಟ್ಟೆ ಕೂರಿಸಿದ್ದು. 13ಕ್ಕೆ 13 ಮಾಡಿದೆ ಕೋಳಿ, 16ಕ್ಕೆ 16 ಮಾಡಿದೆ. ಅದು ಒಟ್ಟು 29 30 ಮರಿ ಇದೆ ಎರಡು ಕೋಳಿಯಿಂದ. ನೋಡ್ತಿರ್ಬೋದು ನೋಡಿ, ಇಲ್ಲಿ ಮನೆ ಮುಂದೆಲ್ಲ ನಾನು ಈ ಹೂವಿನ ಗಿಡಗಳು ಹಾಕೊಂಡಿದ್ದೀನಿ. ಏನಕ್ಕೆ ಅಂದರೆ ಈ ಸೇಫ್ಟಿಗೋಸ್ಕರ, ಈ ಕೋಳಿ ಮರಿ ಸೇಫ್ಟಿಗೆ. ಇಲ್ಲೊಂದು ಬ್ಯಾಚ್ ಇದೆ ನೋಡಿ, ತೋರಿಸ್ತೀನಿ ಬನ್ನಿ. ಅಲ್ಲೊಂದು ಬ್ಯಾಚ್ ನೋಡಿದ್ರಿ, ಇಲ್ಲೊಂದು ಬ್ಯಾಚು ಇದು ಆಲ್ರೆಡಿ ಇದು 2 ವೀಕ್ಸ್ ಮರಿ. ಇದು 2 ವೀಕ್ಸ್ ಅಂದರೆ ಒಂದು 10 ಡೇಸು ತಪ್ಪರೆ 12 ದಿನ ಮರಿ ಇದು. ಇಲ್ಲಿ ನೋಡ್ತಿದ್ದೀರಾ, ಇಲ್ಲಿ 9 ಇದೆ, ಸಪ್ರೇಟ್ ಇದೆ. ಇದು ಕೂಡ ಇದ್ರಕ್ಕೆ ಅಷ್ಟು ಕೇರ್ ತಗೊಳ್ಳಲ್ಲ, ಏನಕ್ಕೆ ತಾಯಿನೇ ಕೇರ್ ತಗೊಳುತ್ತೆ ಅಷ್ಟು. ಇಲ್ಲಿ ತಿಪ್ಪೆ ಆದರೆ ಬಿಟ್ಬಿಡ್ತೀನಿ, ತಿಪ್ಪೆಯಲ್ಲಿ ಕೆರ್ಕೊಂಡು ತಿಂತಾರೆ ಬೆಳಗ್ಗೆ ಸಂಜೆ ಅಲ್ಲೇ ಇರ್ತದೆ. ಔಟ್ ಸೈಡ್ ಬಿಟ್ಬಿಡ್ತೀನಿ, ಮನೆ ಒಳಗೆ ಕೂಡ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಮನೇಲಿ ಕೂಡ ಹಾಕಲ್ಲ ಇವದನ್ನ ಸಪ್ರೇಟು. ನಾನು ಮಾತ್ರ ತಾಯಿ ಕೋಳಿ ಜೊತೆನೇ ಬಿಟ್ಬಿಡೋದೆ. ಇಷ್ಟ ಬಂದ ಮೇಕಂದು ಆಚೆ ಹೋಗಿದ್ದು ಆಚೆ ಬರಲಿ ಅಂತ. ಇನ್ನಕ್ಕೆ ಬಿಸಿಲು ಬಿದ್ದಷ್ಟು ಕೂಡ ಬೇಗ ಮರಿ ಏನಾಗುತ್ತೆ, ಡೆವಲಪ್ಮೆಂಟ್ ಆಗುತ್ತೆ ಔಟ್ ಸೈಡ್ ಇತ್ತು ಅಂದರೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ಕಾಯಿಲೆ ಮತ್ತು ರೋಗ ಬರೋದು ಅವಾಯ್ಡ್ ಆಗುತ್ತೆ. ಬನ್ನಿ, ಇವಾಗ ಇದು 3ನೇ ಬ್ಯಾಚ್ ಐತಿ, ಇವಾಗ 4ನೇ ಬ್ಯಾಚ್ ತೋರಿಸ್ತೀನಿ ಮನೇಲಿ. ಆ ಪಂಜರ ತೆಗೆದು ಇಟ್ಕೊಂಡಿದ್ದೀನಿ ಸಂಜೆ ಹೊತ್ತು ಕೋಚಾದಕ್ಕೆ ನೋಡಿ, ಇದು ಆಲ್ರೆಡಿ 1 ಮಂತ್ ಬಿಡಿ ಅದು. ಇಲ್ಲಿ ನೋಡಿ, ಇಲ್ಲಿ 12 ಮರಿ ಇದೆ. ಇದು ಬಂದು 4ನೇ ಬ್ಯಾಚು, ಅಂದರೆ ಸಾರಿ, ಇದು ಎಷ್ಟು ದಿನ ಅಂದರೆ ಇದು ಒಂದು 15 ದಿನ ಮರಿ, 15 ತಪ್ಪರೆ 16 ದಿನ ಮರಿ. ನೋಡ್ತಿರ್ಬೋದು ಡಿಫ್ರೆನ್ಸ್ ಎಷ್ಟಿದೆ ಅಂತ ಎರಡಕ್ಕೂ, ಎಲ್ಲ 4 ಬ್ಯಾಚ್ಗೂ. ಇನ್ನು ಸ್ವಲ್ಪ ದಪ್ಪ ಇದೆ ಇದು.
ತಾಯಿ ಕೋಳಿ ಜೊತೆ ಬಿಟ್ಟಾಗ ಏನಾಗುತ್ತೆ ಅಂದರೆ ಅವಕ್ಕೆ ಬೇಗ ಔಟ್ಸೈಡ್ ಬಿಟ್ಟಾಗ ಬೇಗ ಮೇವು ಮೇಯ್ದು ಔಟ್ಸೈಡ್ ವಾತಾವರಣ ಹೊಂದ್ಕೊಳ್ಳುತ್ತೆ, ಹೊಂದ್ಕೊಂಡು ಬೇಗ ದಪ್ಪ ಆಗುತ್ತೆ ಮರುಗಳು. ಇನ್ನೊಂದೇನಪ್ಪ, ತಾಯಿ ಕೋಳಿ ಜೊತೆ ಬಿಟ್ಟರೆ ನಮಗೆ ಅಷ್ಟು ನೋಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಟೈಮ್ ಇವಾಗ ಒಬ್ರು ಏನಾಗ್ಬೇಕಾದ್ರೆ ತಾಯಿ ಕೋಳಿನ ಡಿವೈಡ್ ಮಾಡ್ಬಿಟ್ಟು ಬರೀ ಮರಿನೇ ಸಾಕ್ತೀನಿ, ಮರಿ ಮಾಡಿಸ್ಬಿಟ್ಟು ಮರಿನೇ ಸಾಕ್ತೀನಿ ಅಂದರೆ ಒಂದು ತಿಂಗಳು ಮರಿಗಳನ್ನೇ ನೋಡ್ಕೊಂಡಿರ್ಬೇಕಾಗುತ್ತೆ. ಹೋಗ್ತಾ ಬರ್ತಾ ಅವಾಗ ಪೋಷಣೆ ಮಾಡಿಕೊಂಡು ಎಲ್ಲ. ಸೊ ಅದ್ರ ಬದಲು ಏನಾದ್ರು 10 ಮಾಡಲಿ, 15 ಮಾಡಲಿ, 5 ಮಾಡಲಿ, ನಾನಂತ ತಾಯಿ ಕೋಳಿ ಜೊತೆ ಬಿಟ್ಬಿಡ್ತೀನಿ. ಇಲ್ಲಿ ನೋಡ್ತಿರ್ಬೋದು ನೋಡಿ, ಇಲ್ಲೊಂದು ಮರಿ ಐತೆ, ಒಂದು ಮರಿ ಬಿಟ್ಟಿದ್ದೀನಿ. ಅದು ಇವಾಗ ಮರಿ ಏನಾಗೈತೆ ಒಂದು ಮರಿಗೆ, ಆ ಕಾಲು ಇದೆಯಲ್ಲ, ಆ ಕಾಲು ಸರಿಯಾಗಿಲ್ಲ. ಇದು ಆಲ್ರೆಡಿ 1 ವೀಕ್ ಮರಿ, ಅದು 5 ಡೇಸ್ ಮರಿ, 5-7 ಡೇಸ್ದು. ಅದು ಕಾವು ಸರಿಯಾಗಿ ಸಿಕ್ಕಿಲ್ಲ, ಅದಕ್ಕೆ ಏನಾದರೆ ಕಾಲು ಹೈಬಾಗ್ಬಿಟ್ಟಿದೆ. ಸೊ ಇಲ್ಲಿದು ಏನಾಗೈತೆ ಅಂದರೆ ಇದು ಇವಾಗ ಕಾವು ಬಂದಿದೆ ಕೋಳಿ, ಸೊ ಅಲ್ಲಿ ಬಿಟ್ಟಿದ್ದೀನಿ, ಅದಕ್ಕೆ ಸಾಕ ಸಿಗ್ಲಿ ಅಂತ ಅಷ್ಟೇ. ಇವಾಗ ನೋಡ್ತಿರ್ಬೋದು ನೋಡಿ, ಇವೆಲ್ಲ ದೊಡ್ಡ ದೊಡ್ಡ ಕೋಳಿಗಳೆಲ್ಲ ಐತೆ. ಇಲ್ಲಿ ಇಲ್ಲಿಂದ ಏನು ಮಾಡ್ತೀನಿ ಅಂದರೆ ಇಲ್ಲಿಂದ ಆಚೆಗೆ ಆಚೆ ಓಡಿಸ್ತೀನಿ ತೋಟದೊಳಗಡೆ. ಬನ್ನಿ ತೋರಿಸ್ತೀನಿ ತೋಟ ಹೇಗಿದೆ ಅಂತ. ನೋಡ್ತಿರ್ಬೋದು ನೀವು. ಇಲ್ಲಿ ನೋಡಿ, ಇಲ್ಲಿ ದೊಡ್ಡ ಕೋಳಿಯೆಲ್ಲ ಮೇಯ್ತಿದೆ ಫುಲ್ಲು. ಇಲ್ಲಿ ದೊಡ್ಡ ಕೋಳಿಯೆಲ್ಲ ಮೇಯ್ತಿದೆ. ಇಲ್ಲಿ ಆಲ್ರೆಡಿ ರಾಗಿ ಹಾಕಿದ್ದೀನಿ, ರಾಗಿ ಮೇಯ್ತೈತೆ ನೋಡಿ. ಕೋಳಿ ಇತ್ತು ಅಂದ್ರೆ ಒಂದು ಕಳೆ ಬಿಡ್ಕೊಡಲ್ಲ, ಒಂದು ಕಳೆ ಇರಲ್ಲ. ತೋಟನ ಫುಲ್ಲು ಕಳೆ ಮುಕ್ತ ಮಾಡ್ಬಿಡುತ್ತೆ ಕೋಳಿಗಳಿದ್ರೆ. ಮತ್ತೆ ಗೊಬ್ಬರ ಅಲ್ಲೇ ಆಗುತ್ತೆ. ನಮ್ದು ಏನೇ ತರಕಾರಿ ಹಾಕಿರಾಗ್ಲಿ, ಮರ ತೆಂಗು ಮರ ಆಗಲಿ, ಅಡಿಕೆ ಆಗಲಿ ಇದ್ರೆ ಗೊಬ್ಬರ ಅಲ್ಲೇ ಆಗುತ್ತೆ. ಸೊ ಆದಷ್ಟು ತೋಟದೊಳಗಡೆ ಈ ಮೇವು ಹಾಕಿ, ಏನಕ್ಕೆ ಇಕ್ಕಾಗ ಇಕ್ಕಿದ್ರೆಲ್ಲ ತೋಟದೊಳಗಡೆ ಬೀಳುತ್ತೆ, ಗೊಬ್ಬರ ಆಗುತ್ತೆ. ನೋಡ್ತಿರ್ಬೋದಿಲ್ಲ, ಇಲ್ಲ ಇದು ಆಲ್ರೆಡಿ 1.5 ಮಂತ್ ತಿಂಗಳು, 1 ತಿಂಗಳು 2 ತಿಂಗಳು ಮರಿಗಳವೆಲ್ಲ. ಅಲ್ಲಿ 30 ಮರಿ ಇದೆ 2 ಕೋಳಿಯಿಂದ. ಒಂದು ಕೋಳಿ ಆಚೆ ಹಾಕ್ಬಿಟ್ಟು ಅವಳದನ್ನ ದೂರ ಮಾಡ್ಬಿಟ್ಟಿದ್ದು ಮರಿಗಳನ್ನ. ಒಂದೇ ಕೋಳಿ 30 ಕೋಳಿ ಮರಿ ಮೇಯಿಸ್ತಿದೆ ನಮ್ಮ ಹತ್ರ ಇರೋದು. ಅಂತೆ ಕೋಳಿ ಜೊತೆ 15-20 ಕೋಳಿ ಮರಿ ಬಿಟ್ಟು ಮೇಯಿಸ್ಬೋದು, ನೋಡ್ಕೊಳ್ಳುತ್ತೆ. ನೋಡ್ತಿದ್ದೀರಲ್ಲ ನೋಡಿ ಎಲ್ಲ. ನಾ ಯಾವುದನ್ನೂ ಕೂಡ ಈ ಬೇರೆ ಆಗಲಿ ಬೇರೆ ಬಿಟ್ಟು ಮರಿಗಳು ಸಾಕೋದಾಗಲಿ ತಾಯಿಯಿಂದ ದೂರ ಮಾಡಿ ಸಾಕಲ್ಲ, ಎಲ್ಲಾನು ನಾನು ತಾಯಿ ಕೋಳಿ ಜೊತೆನೇ ಬಿಟ್ಟು ಮೇಯಿಸಿದೆ. ಇಲ್ಲಿ ನೋಡಿ, ನಾನು ಏನು ಹಾಕಿದ್ದೆ ಅಂದರೆ ನೀರು ಬಿಟ್ಟಿದ್ದೀನಿ, ನೀರು ಕುಡಿತೈತೆ. ಅದು ನೀರು ನೋಡಿ, ನಾನು ಯಾವುದೋ ಫ್ರೆಶ್ ನೀರು ಇಟ್ಟಿಲ್ಲ, ಫ್ರೆಶ್ ನೀರು ಅದು, ಬಟ್ ಮಣ್ಣಲ್ಲೇ ಬಿಟ್ಟಿದ್ದೀನಿ. ಏನಕ್ಕೆ ಅಂದರೆ ನಾನು ನ್ಯಾಚುರಲಿಟಿ ಅಂದಾಗ ಈ ಕಾಡು ಕೃಷಿ, ಕಾಡಲ್ಲಿ ಯಾವ ರೀತಿ ಬೆಳೀತೇವೆ ಅದೇ ರೀತಿ ಬೆಳಿಬೇಕಂತ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ನೋಡಿ, ಎಲ್ಲ ಕೆರೆದು ಕೆರ್ಕೊಂಡು ಕೆರ್ಕ ತಿಂತಾ ಇದೆ ನೋಡಿ, ಎಲ್ಲ ಹೇಗೆ ತಿಂತಿದೆ, ಹೇಗೆ ಬೇಗ ಅದಕ್ಕೆ ಕಲಿಸ್ಕೊಡುತ್ತೆ ನೋಡಿ. ನಾನು ನುಚ್ಚು ಹಾಕಿದ್ದೀನಿ, ಅಕ್ಕಿ ನುಚ್ಚು ಹಾಕ್ಬಿಟ್ಬಿಟ್ಟಿದ್ದೀನಿ. ಹೆಂಗೆ ಮೇಯಿಸ್ತಿದ್ದೀನಿ ನೋಡಿ ಮರಿಗಳು. ಇದೆಲ್ಲ 7 ಡೇಸ್ ಮರಿ, 7 ದಿನದ ಮರಿ. ನೋಡ್ತಿರ್ಬೋದು ನೀವು ಯಾವ ರೀತಿ ತಿಂತಿದೆ ಅಂತ, ಯಾವ ರೀತಿ ತಾಯಿ ಕೋಳಿ ತಿನ್ನಿಸ್ತಿದೆ ಅಂತ. ನೋಡಿ, ಅಲ್ಲೊಂದು ಹೆಚ್ಚಿದೆ, 2 ಕೋಳಿಯಿಂದ 30 ಕೋಳಿ ಮರಿಗಳಿದೆ.